ನಮಸ್ಕಾರ ಸ್ನೇಹಿತರೆ, TET ಮತ್ತು GPSTRನ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ. ಇವತ್ತಿನ ಮೊದಲನೇ ಪ್ರಶ್ನೆ 10ನೇ ತರಗತಿಯ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ. ಈ ಕೆಳಗಿನ ಆಲ್ಕೇನ್ನ ಅನುರೂಪ ಶ್ರೇಣಿಗಳಲ್ಲಿ ಯಾವುದು ಅಧಿಕ ಕರಗುವ ಬಿಂದು ಹೊಂದಿದೆ? Option A C2H6, option B C3H8, option C CH4, option D C4H10. ಅಂದರೆ ಸ್ನೇಹಿತರೆ, C2 ಅಂತಂದರೆ ಈಥೇನ್, ಇದು ಪ್ರೋಪೇನ್, ಇದು ಮೀಥೇನ್, ಇದು ಬ್ಯೂಟೇನ್ ಆಗುತ್ತೆ ಸ್ನೇಹಿತರೆ. ನಾಲ್ಕನ್ನು ಹೊಂದಿದ್ರೆ, ಕಾರ್ಬನ್ ನಾಲ್ಕನ್ನು ಹೊಂದಿದ್ರೆ, ಕಾರ್ಬನ್ ಮೂರನ್ನು ಹೊಂದಿದ್ರೆ ಪ್ರೋಪೇನ್, ಕಾರ್ಬನ್ ಎರಡು ಅಂದರೆ ಈಥೇನ್, ಮತ್ತು ಕಾರ್ಬನ್ ಒಂದನ್ನು ಹೊಂದಿದ್ರೆ ಮೀಥೇನ್ ಸ್ನೇಹಿತರೆ. ಈ ಆಲ್ಕೇನ್ ಸಾಮಾನ್ಯ ಅಣುಸೂತ್ರ CnH2n+2. N ಜಾಗಕ್ಕೆ ಏನಪ್ಪ ಅಂತಂದರೆ ಇಲ್ಲಿ ಒಂದು ಕೊಟ್ಟರೆ C1H2 into 1 plus 2, ಹಾಗಾಗಿ C1H4 ಆಗುತ್ತೆ. ಅದೇ ರೀತಿ ಸಿ ಏನಪ್ಪ ಎನ್ ಜಾಗಕ್ಕೆ ಎರಡನ್ನು ಕೊಟ್ಟರೆ C2H2 into 2 plus 2, which gives C2H4 2 into 2 4 plus 2 C2H6 ಆಗುತ್ತೆ. ಅದೇ ರೀತಿ ಕಾರ್ಬನ್ಗೆ ಮೂರನ್ನು ಕೊಟ್ಟ ಎನ್ಗೆ ಮೂರನ್ನು ಕೊಟ್ಟರೆ C3H8 ಆಗುತ್ತೆ. ಅದೇ ರೀತಿ ಎನ್ಗೆ ನಾಲ್ಕನ್ನು ಕೊಟ್ಟರೆ C4H10 ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದಾಗುತ್ತಪ್ಪ ಅಂತಂದರೆ ಸ್ನೇಹಿತರೆ, 10ನೇ ತರಗತಿ ಏನಪ್ಪ ಈ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಎಂಬ ಪಾಠದಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಕೊಟ್ಟಿದ್ದಾರೆ NCERT ಬುಕ್ಕಲ್ಲಿ. ಯಾವುದೇ ಅನುರೂಪ ಶ್ರೇಣಿಯಲ್ಲಿ ಪರಮಾಣು ರಾಶಿ ಹೆಚ್ಚಿದಂತೆ ಭೌತ ಲಕ್ಷಣಗಳಲ್ಲಿ ಒಂದು ಕ್ರಮಬದ್ಧತೆ ಕಂಡುಬರುತ್ತದೆ. ಇದಕ್ಕೆ ಕಾರಣವೆಂದರೆ ಅಣುರಾಶಿಯ ಹೆಚ್ಚಳದೊಂದಿಗೆ ಕರಗುವ ಮತ್ತು ಕುದಿ ಬಿಂದುಗಳು ಹೆಚ್ಚುವುದು. ಹಾಗಾಗಿ ಸ್ನೇಹಿತರೆ, ಆಪ್ಷನ್ ಎನಲ್ಲಿ ಕಾರ್ಬನ್ ಪರಮಾಣುಗಳು ಎರಡಿದ್ದಾವೆ, ಹೈಡ್ರೋಜನ್ ಪರಮಾಣುಗಳು ಆರಿದ್ದಾವೆ. ಅದೇ ರೀತಿ ಆಪ್ಷನ್ ಬಿನಲ್ಲಿ ಕಾರ್ಬನ್ ಪರಮಾಣುಗಳು ಮೂರಿದ್ದಾವೆ, ಕಾರ್ಬನ್ ಪರಮಾಣುಗಳು ಏನಪ್ಪ ಹೈಡ್ರೋಜನ್ ಪರಮಾಣುಗಳು ಎಂಟಿದ್ದಾವೆ. ಅದೇ ರೀತಿ ಕಾರ್ಬನ್ ಪರಮಾಣು ಒಂದಿದೆ ಮತ್ತು ಹೈಡ್ರೋಜನ್ ಪರಮಾಣು ನಾಲ್ಕಿದೆ. ಆಪ್ಷನ್ ಡಿನಲ್ಲಿ ಕಾರ್ಬನ್ ಪರಮಾಣುಗಳು ನಾಲ್ಕಿದೆ ಮತ್ತು ಹೈಡ್ರೋಜನ್ ಪರಮಾಣುಗಳು 10 ಇದ್ದಾವೆ. ಹಾಗಾಗಿ ಯಾವ್ಯಾವ ಈ ನಾಲ್ಕು ಆಪ್ಷನಲ್ಲಿ ಅತಿ ಹೆಚ್ಚಾಗಿರೋದು ಅಂತಂದರೆ ಈ ಆಪ್ಷನ್ ಡಿ ಸ್ನೇಹಿತರೆ, ಕಾರ್ಬನ್ ಪರಮಾಣುಗಳು ನಾಲ್ಕಿದ್ದಾವೆ, ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ 10 ಇದ್ದಾವೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.